ತಲೆ ಮೇಲೆ ಏನೂ ಇಲ್ಲದೆ ಇದ್ರೆ ಬಿಸಿಲಲ್ಲಿ ಹೋದ್ರೆ ಬಿಸಿ ತಲೆ. ನಮ್ಮದು ತಲೆ ಬಿಸಿ, ತಲೆ ಒಳಗೆ ನೂರಾರು ಯೋಚನೆ ಇರುವುದಕ್ಕೆ ತಲೆ ಬಿಸಿ ಸ್ವಾಮಿ.
ಏ ಎಂತಾಯ್ತು, ಏನಾಯ್ತು ಹೇಳ.
ಯಾರ ಹತ್ರ ಹೇಳುದು, ಯಾರ ಹತ್ರ ಹೇಳುದು?
ನಾನಿ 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 ಗಟ್ಟಿ ಜನ.
ಹ? ನೀವು ಹೌದೌದು, ನೂರಕ್ಕೆ ನೂರು ನೀವು ಇಲ್ಲೇ ಗಟ್ಟಿ ಜನ ಅನ್ನೋ ವಿಶ್ವಾಸ ನಮಗೆ ಬಂತು ಸ್ವಾಮಿ.
ಹ್ಮ್
ನಾವು ಅಂತಲ್ಲ, ನಮ್ಮೆಲ್ಲವರ ಆಸೆಯೋದೇ ನೂರಕ್ಕೆ ನೂರು ನೀವು ಇಲ್ಲೇ ಗಟ್ಟಿ ಆಗ್ಬೇಕು ಎನ್ನುವುದೇ.
ನೋಡುವ.
ನೋಡುದಲ್ಲ, ನಾನು ನಾನು ನಿಮ್ಮ ಅಭಿಮಾನಿ ಅಲ್ಲ. ಹೌದು.
ಹೌದಾ?
ಆ, ಎಂತ ಒಳ್ಳೆ ಪದ್ಯ ನಿಮ್ಮದು, ಏನು ಸ್ವರ, ಎಂತ ರಾಗ, ಆಹಾ ಆಹಾ, ನಿಜವಾಗ್ಲೂ ಸಂತೋಷ ಆಗ್ತದೆ, ಹೆಮ್ಮೆ ಆಗ್ತದೆ. ಯಾಕೆ ಇಂಥ ಒಂದು ಎಳೆಯ ವಯಸ್ಸಿನಲ್ಲೇ ಇಷ್ಟೊಂದು ಜನರ ಮನಸ್ಸಿನಲ್ಲಿ ನೀವು ಮನೆ ಮಾಡಿದ್ದೀರಲ್ಲ, ಹಾಗಾಗಿ ಹೆಮ್ಮೆ ಸಂತೋಷ ಆಗ್ತದೆ ಸ್ವಾಮಿ.
ಧನ್ಯವಾದ.
ಹೌದು.
ಎಂತ ರಾತ್ರಿ ಕುಡಿತೀನ?
ಬನ್ನಿ ನಮ್ಮನೆಗೆ. ಧನ್ಯವಾದ ಹೇಳ್ಬೇಕಾದ್ ನಮಗಲ್ಲ, ಇಷ್ಟು ರೀತಿ ನಿಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದೀರಲ್ಲ, ಮಾಡ್ತಾ ಇದ್ದಾರಲ್ಲ, ಅವರಿಗೆ ನೀವು ಧನ್ಯವಾದ ಹೇಳ್ಬೇಕಾದದ್ದು. ಹೌದೌದು. ನೋಡಿ, ಇಂಥ ಅಭಿಮಾನಿ ಹೌದು ಸ್ವಾಮಿ. ಬರೀ ಅಭಿಮಾನಿ ಅಂತ ನಾನು ನಿಮ್ಮ ಏಳಿಗೆಯನ್ನು ಯಾವತ್ತು ಬಯಸ್ಬೇಕಾ ಬೇಡವಾ ಅಲ್ವಾ? ನಾ ಯಾಕೆ ಅಭಿಮಾನಿ ಆಗಿರುವುದು? ನಿಮ್ಮ ಒಳ್ಳೇದನ್ನು ಬಯಸ್ಬೇಕು ಸ್ವಾಮಿ. ಕೇವಲ ನಿಮ್ಮಿಂದ ಸಂತೋಷ ಪಡೆಯುವುದಲ್ಲ ನಾನು. ನಿಮ್ಮ ಸಂತೋಷ ಏನು, ನಿಮ್ಮ ತಲೆ ಬಿಸಿ ಏನು ಅಂತ ನೋಡ್ಬೇಕು ನಾನು. ನಿಮ್ಮ ನೋಡಿದಾಗ ನನಗೆ ಅರ್ಥ ಆಗ್ತದೆ ನೀವೆಷ್ಟು ತಲೆ ಬಿಸಿಲಿದ್ರಿ ಅಂತ ನನಗೆ ಗೊತ್ತುಂಟು.
ಎಂತ
ನಿಜವಾಗ್ಲೂ ಹಾಗೆ ವಯಸ್ಸು ನೋಡಿ ಒಂದು ನಲ್ವತ್ ನಲ್ವತ್ತೆರಡು ಆಗ್ಲಿಲ್ಲ ನಿಮಗೀಗ?
ಯಾರೀಗ? ಎಂತ
ನಿಮ್ಮ ಅಣ್ಣಂಗೆ ಏನು ನಿಮ್ಮ ವಯಸ್ಸೀಗ?
ಇಪ್ಪತ್ತಾರು.
ಮದಿ ಮಾಡ್ಸೋಕೆ ನನ್ನ ತಂಗಿ ಒಬ್ಳಿದ್ದಾಳೆ.
ಇಪ್ಪತ್ತಾರು ಅಂದ್ರೆ ಒಂದು ಮದುವೆ ವಯಸ್ಸು. ನಿಮ್ಮ ತಲೆ ಬಿಸಿ ನಮ್ಗೆ ಗೊತ್ತಾಗ್ತದೆ.
ಎಂತದ?
ಪಾಪ ನಿದ್ದೆ ಬರದೆ ಗರ ಗರ ನೀವು ತಿರುಗುವುದೆಲ್ಲ ನೋಡ್ರೆ ನಿಮ್ದು ಏನ್ ಯೋಚನೆ ಅಂತ ನಮ್ಗೆ ಗೊತ್ತಾಗ್ತದೆ ಸ್ವಾಮಿ. ಈ ವಯಸ್ಸಲ್ಲಿ ಮದುವೆ ಆಗ್ಬೇಕು ಅನ್ನೋ ಆಸೆ ನಿಮಗಿಲ್ವಾ?
ಹ್ಮ್
ಆದ್ರೆ ನೀವಾಗೆ ಹುಡುಕು ಸ್ವಭಾವದವರಲ್ಲ. ಹಾಗಂತ ಯಾರಾದ್ರೂ ಹುಡುಕಿದ್ರೆ ಅಡ್ಡಿಲ್ಲ ನಿಮಗೆ, ಆದ್ರೂ ಅಭಾವ ಉಂಟು. ಹಾಗಾಗಿ ನಿಮ್ಮ ಅಭಿಮಾನಿಯಾದ ನಾನು ನೋಡಿ ಬರೇ ಬಾಯಲ್ಲಿ ಹೇಳುವುದಲ್ಲ, ನಿಮಗೊಂದು ಮದುವೆ ಮಾಡಿಸ್ಬೇಕು ಅಂತ ತೀರ್ಮಾನಕ್ಕೆ ಬಂದಿದ್ದೇನೆ.
ಹಾ. ಏ ನೀ ಎಂತ ಮದುವೆ ಮಾಡ್ದವನ?
ಹೌದೌದೌದೌದು. ಆ ನಿಮಗೆ ಯೋಗ್ಯಳಾದ ಒಂದು ಹೆಣ್ಣಿದ್ದಾಳೆ ಸ್ವಾಮಿ.
ಏ ಹೌದಾ?
ಆ ಮತ್ತೆ ಹೇಗಿದ್ದಾಳ?
ಹೇಗಿದ್ದಾಳೆ? ಹ್ಮ್
ನೀವು ನೋಡಿದ್ರೆ ಈ ಕ್ಷಣಕ್ಕೆ ಮದುವೆ ಮಾಡ್ಕೊಂಡು ಹೇಳ್ಬಿಡ್ತೀರಿ ನೀವು.
ಅಂತ
ಆ ಆ ಚಂದದ ಗೊಂಪೆ, ಆ ತೆಳ್ಳಗೆ ಬೆಳ್ಳಗೆ, ಆ ಏನು ಸ್ವರ, ಏನು ಬಣ್ಣ, ಏನು ರೂಪ, ಎಂತ ಕೇಶರಾಶಿ, ಎಂತ ಕೇಶ ವಿನ್ಯಾಸ, ಏನು ಕಣ್ಣು, ಏನು ಮೂಗು, ಏನು ಕೈ, ಏನು ಕಾಲು, ಏನು ಬಾಯಿ, ಎಂತ ಕಿವಿ.
ಹಾ ಓಹೋ. ಹಾ, ಅದೊಂದೇನೋ ಗೊತ್ತಾಯ್ತಲ್ಲ, ಏನು ಕಣ್ಣು ಏನು ಮೂಗು ಎಲ್ಲ ಆಗಿ ಎಂತ ಕಿವಿ
ಹೌದು. ಹೌದೌದು, ಎಂತ ಕಿವಿ ಅದು.
ಹ್ಮ್
ಆ ಒಂದು ಕಿವಿ ಕೇಳುವುದಿಲ್ಲ ಅಷ್ಟೇ.
ಏ ಏ ಕೆಪ್ಪೇನ
ಹಾ, ಕಿವುಡಿ ಕಿವುಡಿ.
ಕಿವುಡಿ ಮದುವೆ ಆಗೋದು ಬೇಡ ಮಾರ್ರೆ, ನಮಗ್ ಬೇಡ ನಮಗ್ ಬೇಡ.
ಹೌದೌದು. ಎಂತ ನೀವಿಷ್ಟು ಒಳ್ಳೆಯವರು ಅಂತ ಹೇಳ್ತಾ ಇದ್ದೆ, ಒಂದು ಕಿವುಡಿ ಮದುವೆ ಆಗುದಿಲ್ಲ ಹೇಳ್ತಾರಲ್ಲ ಸ್ವಾಮಿ ನೀವು. ಹಾ, ಯಾಕೆ ಬೇಡ?
ಅಲ್ಲ ಯಾರವಳು?
ಸುಮ್ನೆ
ಎಂತ?
ನನ್ನ ತಂಗಿ.
ಓ, ನಿನ್ ತಂಗಿ.
ನೀವು ಹೆಚ್ಚು ಕಡಿಮೆ ನಂಗೆ ಭಾವ ಆಗ್ತೀರಿ.
ಏಯ್, ಅದು ಮದುವೆ ಆದ್ಮೇಲೆ
ಮತ್ತೆ ಈಗಲೇ ಅಂದ್ಕೊಂಡ್ಬಿಟ್ಟೆ ನಾನು ನೋಡಿ, ನಿಮ್ ಒಳ್ಳೇದು ಬಯಸ್ಬೇಕಲ್ಲ.
ಅಂದ್ಕೊಂಡ್ರಾಯ್ತ ನಾನು.
ಹಾ ನೋಡಿ, ಕಿವುಡಿ ಮದುವೆ ಆಗ್ಬೇಕು ಸ್ವಾಮಿ ನೀವು.
ಹ್ಮ್
ಇಲ್ಲೂ ನಿಮ್ಮ ಒಳ್ಳೇದಕ್ಕೆ ಹೇಳಿದ್ ನಾನು.
ಹ್ಮ್
ನನ್ನ ತಂಗಿಗೆ ಯಾರು ಹುಡುಗ ಸಿಗುದಿಲ್ಲ ಮದುವೆ ಆಗಿ ನೀವು ಅಂತ ಒತ್ತಾಯ ಮಾಡ್ತಾ ಇದ್ದದಲ್ಲ. ನಿಜವಾಗ್ಲೂ ನೀವು ಒಂದು ಕಿವುಡಿಯನ್ನೇ ಮದುವೆ ಆಗ್ಬೇಕು.
ಅದ್ಯಾಕ?
ಅದು ನಿಮಗೆ ಬಹಳ ಅನುಕೂಲ ನಿಮಗೆ.
ಹಾ,
ನೋಡಿ, ನೀವು ಎಷ್ಟು ಒಳ್ಳೆ ರಾಗವನ್ನು ಬಳಸುವಾಗ, ಪದ್ಯವನ್ನು ಹೇಳುವಾಗ ಅದಷ್ಟು ಸುಲಭದಲ್ಲಿ ಉಂಟಾ? ಅದಕ್ಕೊಂದು ಅಧ್ಯಯನ ಅಂತ ಮಾಡುವುದಿಲ್ವ ನೀವು ಅಲ್ವಾ?
ಹೌದು.
ಹಾಡಿ ಹಾಡಿ ರಾಗ, ಉಗುಳಿ ಉಗುಳಿ ರೋಗ, ಅಷ್ಟು ಪ್ರಯತ್ನ ಪಟ್ಟಲ್ವಾ?
ಹ್ಮ್ ಹ್ಮ್
ಆ ಒಂದು ಅಭ್ಯಾಸ ಎಲ್ಲ ಮಾಡುವುದು ಎಲ್ಲಿ ನೀವು?
ಮನೆಯಲ್ಲಿ ಮನೆಯಲ್ಲಿ.
ಮನೆಯಲ್ಲಿ. ಗೊತ್ತಾಗ್ತದೆ. ಪಾಪ ಮನೆಯಲ್ಲಿ ಅಭ್ಯಾಸ ಮಾಡುದಾರು ಯಾವಾಗ ನೀವು?
ಹ್ಮ್
ಆಚೀಚೆ ಮನೇಲಿ ಯಾರು ಇಲ್ಲದೆ ಇದ್ದಾಗ, ಮನೇಲಿ ಯಾರು ಇಲ್ಲದೆ ಇದ್ದಾಗಲೇ ಅಭ್ಯಾಸ ಮಾಡ್ಬೇಕು. ಇಲ್ಲದೆ ಇದ್ರೆ ಪಕ್ಕದ ಮನೆಯವರೆಲ್ಲ ನಿಮಗ್ ಜೋರು ಮಾಡ್ತಾರೆ, ಮನೇಲಿದ್ದವರು ಜೋರು ಮಾಡ್ತಾರೆ.
ಹಾ
ವರ್ಷ ಇಡೀ ಊರ್ ತುಂಬಾ ಅಂತೂ ಇದೇ ನಮ್ಮನೆ ಕರ್ಕರೆ ರಗಳೆ ಮಾಡ್ತೆ, ಮತ್ತೆ ಮನೆ ಬಂದವರು ಶುರು ಮಾಡ್ತೇನೆ ನೀನು ಜೋರು ಮಾಡ್ತಾರೆ ಅಲ್ವಾ?
ಹ್ಮ್ ಅದು
ಎಲ್ಲಿವರೆಗೆ ಮತ್ತೆ ಎಲ್ಲಿವರೆಗೆ ನಿಮ್ಮ ಅಭ್ಯಾಸ ಉಂಟು ಹೇಳಿ? ನಾವು ಕೇಳಿದ್ದೇವೆ ನಿಮ್ಮ ಅಭ್ಯಾಸ.
ಯಾವ ಸುದ್ದಿಯ?
ನೀವು ಯಾರು ಮನುಷ್ಯರಿಲ್ಲದೆ ಇದ್ರು ನೀವು ಮನೆಯಲ್ಲಿ ಅಭ್ಯಾಸ ಮಾಡ್ತಿದ್ರಂತೆ.
ಹೌದು.
ಆ ನಿಮ್ಮ ಅಭ್ಯಾಸವನ್ನು ನೋಡುವುದು, ನೀವು ಆ ಪದ್ಯ ಹೇಳುವ ಕೇಳುವುದು ಯಾವುದು?
ಹ್ಮ್
ನೀವು ಸಾಕಿದ ನಾಯಿ ಆಗಿತ್ತಂತೆ ಅಲ್ವಾ?
ಹೌದು. ಹ್ಮ್
ಮತ್ತೆ ಅದ್ರ ಸುದ್ದಿಯೂ ಬಂದಿದೆ.
ಆ, ಏನು?
ಎಷ್ಟೋ ವರ್ಷದಿಂದ ಪದ್ಯ ಹೇಳಿ ಹೇಳಿ ನಿಮ್ಮ ಪದ್ಯವನ್ನು ಕೇಳುತ್ತಿರುವ ನಾಯಿ ಈಗ ಒಂದು ವರ್ಷದಿಂದ
ಹ್ಮ್
ನೆಕ್ಸ್ಟ್ ಮಂತಿಗೆ ಒಂದು ವರ್ಷ ಆಯ್ತು ನಾನೊಂದು ಮಲ್ಪೆ.
ಹೋಯ್ತು ಅಂತೇಳಿ ನೋಡಿದ್ರ? ಒಂದು ಪದ್ಯ ಕೇಳಿದ ನಾಯಿ ಅವಸ್ಥೆ ಹಾಗಾಯ್ತು.
ಹ್ಮ್ ಅಂತಂದ್ಮೇಲೆ ನಿನ್ ತಂಗಿ ಕಟ್ಟಿದ್ರೆ ಹೌದು.
ಏನಾಗ್ಬೋದು ಅಂತಲ್ವಾ? ಅವಳಿಗೆ ಕೇಳುವುದೇ ಇಲ್ಲ ತಲೆ ಬಿಸಿ ಅಂತ.
ಹಾಗೆ
ಮತ್ತೆ ಅಷ್ಟರಲ್ಲೂ ಮತ್ತೂ ಅನುಕೂಲ ಏನು ನೋಡಿ, ನೀವೆಷ್ಟೇ ದೊಡ್ಡಕ್ಕೆ ಮನೇಲಿ ಪದ್ಯ ಹೇಳಿ ಅವಳು ನಿಮಗೆ ಏನು ಹೇಳುವುದಿಲ್ಲ, ತಲೆ ಬಿಸಿಯೇ ಇಲ್ಲ ನಿಮಗೆ.
ಏನು? ಹ್ಮ್ ಅಲ್ಲ ಮರೆಯ, ವರ್ಷಿಡೀ ನಾವು ಹೀಗೆ ದಾರಿ ಮೇಲೆಲ್ಲ ಕೂಗದೆ ಅವಳೆದ್ರಿಗೂ ಕೂಗಂಗಾಯ್ತಲ್ಲ.
ಹ ಹ ಹ್ಮ್ ಮತ್ತು ಸ್ವರ ಬರ್ತದೆ ನಿಮಗೆ.
ಬೇಡ ಮರೆಯ, ಹ್ಮ್
ಆಗುದಿಲ್ವಾ? ಬೇಡ ಬಿಡಿ, ಅದು ಬೇಡ.
ನಿನ್ನ ಅಭಿಮಾನಕ್ಕೆ ಶರಣಾಗ್ತೆ, ನೀನೇ ಇಟ್ಕೊ.
ಹಾ ನೋಡಿ, ಒಂದು ಒಳ್ಳೆ ಹುಡುಗನ ನೋಡಿದ್ದೇನೆ ನಾನು.
ಹಾ
ನೋಡಿ ವಿಳಾಸ ಕೊಟ್ಟು ಕಳಿಸಿದ್ದೆ, ಒಬ್ಬರ ಹೇಳಿ ಕಳಿಸಿದ್ದೆ.
ಹಾ
ಇವತ್ತು ಬರ್ತಾನೆ ಬರ್ತಾನೆ ಹೇಳಿದ್ರು, ಯಾವ ಎಷ್ಟೊತ್ತಿ ಬರ್ತಾನೋ ಏನು ಅಂತ ಗೊತ್ತಿಲ್ಲ.
ಓ, ಅದು ಅಲ್ಲಿ ಬರ್ತಾ ಇದ್ದಾರೆ ನೋಡು.
ನೋಡುವ ನೋಡುವ ನೋಡುವ.
ಮಾರುತಿ ಏಟ್ ಹಂಡ್ರೆಡ್. ಮಾರುತಿ ಅಂತಂದ್ರೆ
ಅದು ನಾನೇ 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 ನಾನೇ.
ಮಾರುತಿ ಅಂತಂದ್ರೆ ನೀವೆಲ್ಲ ನ- ನ- ನಾ ಧರ್ಮಣ್ಣ.
ಓ ಹೌದಾ?
ಹ.